ಆರ್ಮಿಲಿ ಇರೋನ್ಗಿರೋ ಬೆಲೆ ಪೊಲೀಸ್ಗಿರಲ್ಲ.
ಇರಲ್ಲ.
ಜಡ್ಜ್ಗಿರೋ ಬೆಲೆ ಲಾಯರ್ಗಿರಲ್ಲ.
ಓಹೋ, ಹೌದಾ? ಹಂಗಾದ್ರೆ ಇರಂಗಿಲ್ಲ ಬಿಡಣ.
ಆರ್ಮಿ ಅವರು ಜಡ್ಜ್ ಇನ್ನೊಬ್ರು ದುಡ್ಡಲ್ಲಿ ಬೋಂಡ ಬಜ್ಜಿ ತಿನ್ನಲ್ಲ.
ತಿನ್ನಲ್ಲ.
ಪೊಲೀಸು ಲಾಯರ್ ಇನ್ನೊಬ್ರು ದುಡ್ಡಲ್ಲಿ ಬೋಂಡ ಬಜ್ಜಿ ತಿಂದೆ ಮನೆಗೆ ಹೋಗಲ್ಲ.
ಆಹಾ, ಸತ್ಯವಾದ ಮಾತನ್ನ.
ದುಡ್ಡು ಕಳ್ಕೊಂಡಿರೋನು ಗೊತ್ತು ದುಡ್ಡಿನ ಬೆಲೆ, ಹಸಿದವನು ಗೊತ್ತು ಅನ್ನದ ಬೆಲೆ, ಬೋಂಡ ಬಜ್ಜಿ ಕೊಡ್ಸಿರೋನು ಗೊತ್ತು ಬೋಂಡ ಬಜ್ಜಿ ಬೆಲೆ.
ಈಗ ಎಲ್ಲಾರ ಅಣ್ಣ ನೀವು ಪೊಲೀಸರ ಕೈಯಾಗ ಸಿಕ್ಕರೆ ಅವ್ನು ನಿನ್ನ ಕೆಳಗಿನ ಎರಡು ಬೀಜ ಅದಲ್ಲ, ಅವಕ್ಕೆ ಬೆಲೆನೇ ಇರಂಗಿಲ್ಲ. ಏನು ಅಂಕಲ್, ಮನೆಯಲ್ಲೇ ಇದ್ಕೊಂಡೇನು ಅಂಟಿ ಜೊತೆ ಏನು ಕುಂಟಪಿಲ್ಲೆ ಹೆಂಗೆ ಆಡ್ಬೇಕಂತ ಏನು ಪ್ರಾಕ್ಟೀಸ್ ಅದು ಮಾಡ್ಲತ್ತಾರೇನು? ಓಹೋ, ಆಂಟಿ ಅಲ್ಲಿ ಜಗಳ ತೆಗೆದು ಮನೆ ಕೆಲಸ ಎಲ್ಲ ಅಂಕಲ್ ಹಚ್ಚಿಬಿಟ್ಟಾಳ ಅನಿಸ್ತೈತಿ. ಅದಕ್ಕೆ ಪಾಪ ದೇವ್ರ ಹೆಂಗೆ ಪೂಜೆ ಮಾಡೋದು ಪ್ರಾಕ್ಟೀಸ್ ಮಾಡ್ಲತ್ತಾನ. ಅದು ಸಾಂಗ್ ಹಚ್ಚಿ ಡ್ಯಾನ್ಸ್ ಸಮೇತ. ಸೂಪರ್ ಟ್ಯಾಲೆಂಟ್, ನಿಮ್ಮಂಥವ್ರ ಮುಂದೆ ಬರ್ಬೇಕು ಅಂಕಲ್. ಇವ್ರನ್ನೆಲ್ಲ ಒತ್ತಟ್ಟಿಗೆ ಬಿಡ್ರಿ. ಇಲ್ಲಿ ಒಬ್ಬಾಕಿ ಆಂಟಿ ನೋಡಿ ಬರ್ಲಿ, ಯಾವ ರೇಂಜಿಗೆ ಮಾಡ್ಲತ್ತ. ಯಾರು ಬಂದಿಲ್ಲ ತಗೋ ಆಂಟಿ, ಯಾರೂ ಇಲ್ಲ. ನಾ ಬ್ಯಾರೆ ಬಂದ್ರೆ ಹೇಳ್ತೀನಿ ತಗೋ. ಅಯ್ಯೋ ದುರ್ವಿಧಿ, ನಾಯಲ್ಲಿ ಡ್ಯಾನ್ಸ್ ಗಿನ್ಸ್ ಮಾಡ್ತಾಳಂದ್ರೆ ಈಕಿ ಯಾಕ ನೋಡ್ರಿ, ಪಿಟ್ಸ್ ಬಂದವ್ರತೆ ಮಾಡ್ಲತ್ತಾರ. ಎಲ್ಲಾರು ಸತ್ಯವ ಜೋಪಾನ.
ನನ್ನ ಹೆಸರು ಕುಮಾರ, ನಾನು ಮಟನ್ ತಿನ್ನೋದಿಲ್ಲ ಸೋಮವಾರ. ನನಗಿಷ್ಟವಾದ ದಿನ ಭಾನುವಾರ, ಅವತ್ತು ಮನೇಲಿ ಮಾಡಿಸ್ತೀನಿ ನನಗೆ ಬೇಕಾದಂತ ಆಹಾರ.
ಸುಮ್ ಬಾಯಿ ಮುಚ್ಕೊಂಡು ಹೋಗಿ ಸಾಂಬಾರ್ ತಿನ್ನೋ ಬುಡ್ಬಾರ.
ತಿಳುವಳ್ಕಸ್ತ್ರು ಹೇಳ್ತಾರೆ, ಓಟಿ ಕುಡಿದ್ರು ಒಗ್ಗಟ್ಟಾಗಿ ಕುಡಿ, ಓಲ್ಡ್ ಮಂಕ್ ಕುಡಿದ್ರು ಮಂಕಾಗದೆ ಕುಡಿ, BP ಕುಡಿದ್ರು ಬಿಂದಾಸ ಕುಡಿ, I watts ಕುಡಿದ್ರು ಹೈ ಲೆವೆಲ್ ಕುಡಿ, MH ಕುಡಿದ್ರು ನಮ್ಮ ಹೆಮ್ಮೆಯಿಂದ ಕುಡಿ. ಆದರೆ ಸಭ್ಯವಾಗಿ ನಡಿ, ಆಮೇಲೆ ನೀನು ಮನೆಗ್ ನಡಿ. ಆಂಟಿ ಕುಟಿ ಕುಡಿದ್ರು ಆಂಟಿ ನೋಡ್ಕ ಕುಡಿ.
ಏ ಬಾಯಿ ಮುಚ್ಚ, ಚಡ್ಡಿ ಕೈಯಾಗ ಹಿಡಿ, ಸುಮ್ ಮನಿಗೆ ನಡಿ. ಎಲ್ಲಾರು ಎಲ್ಲಿಂದಾರೆ ಬರ್ತೀರಿ ಈ ಕಡೆ ನಮ್ಮ ಇನ್ಸ್ಟಾಗ್ರಾಮ್ ಕಡೆ. ಇವು ನಾವು ನಮಗೆ ಏನು ಮಾಡ್ಬೇಕು ಅನ್ನೋದು ಸಂಸವಲ್ತು ನಿಮ್ಮ ವಿಡಿಯೋ ನೋಡಿ.